Hold me close till I get up. Time is barely on our side. I don't wanna waste what's left. The storms we chase are leading us.
Hi hello ನಮಸ್ಕಾರ friends, welcome back to our channel. Friends, ಎಲ್ರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಬರ್ರಿ ಫ್ರೆಂಡ್ಸ್, ಇವತ್ತು ಪಂಚಮಿ ಹಬ್ಬದ ಉಂಡೆ ಮಾಡನ್ರಿ ನಮ್ಮ ಮನ್ಯಾಗನು. ಸೊ ನಮ್ಮ ಮನ್ಯಾಗ ಯಾವ ಥರ ಮಾಡ್ತೀವಿ ಉಂಡೆನ ಅನ್ನೋದು ನಾನು ನಿಮ್ಗೆ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ಹೊಸದಾಗೆಲ್ಲ ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರೋಕ್ಕಾಗೋದು. ಸೊ ಈಗ ನೋಡಿರಿ, ಶೇಂಗಾ ಅಂತೂ ಹುರಿಯಾಕತ್ತೀನಿ. ಫಸ್ಟ್ ನಾನು ಒಲೆ ಹತ್ರ ನಿಲ್ಲೋದ್ರಿ ಇಲ್ಲೇ, ಯಾಕಂದ್ರೆ ಅವರೆಲ್ಲ ಕುತ್ಕೊಂಡು ಮಾಡ್ತಿರ್ತಾರೆ ರೀ ಕೆಳಗಡೆ, ನಮ್ಮ ಅಕ್ಕ ನಮ್ಮ ಮಾವ. ಅದ್ರ ಸಂಬಂಧ ನಾ ಎಲ್ಲ ಹುರಿದು ಕೊಡಾಕತ್ತಿದ್ದರೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು ಕೆಳಗಡೆನು. ಸೊ ಫಸ್ಟಾಗಿ ಇದನ್ನು ಹುರಿದು ಆಮೇಲೆ ಎಲ್ಲ ಸ್ವಚ್ಛ ಮಾಡ್ಕೊಳೋ ಮಟನ ಟೈಮ್ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ಸ್ವಲ್ಪ ಜಲ್ದಿನ ನಿಂತು ಬಿಟ್ಟಿದ್ದೀವಿ ನಾವು ಮಾಡಾಕ. ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿಕೊಂಡು ನಾನು ವಾಪಸ್ ಮತ್ತು ಊರಿಗೆ ಹೋಗೋನು ಹೋಗೋದೂ ಐತಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇವತ್ತಂತ್ರ ಸಂಡಲ್ ಆಕ್ಕೈತೆ ಏನ. ಈಗ ನಾನು ಟಾರ್ಚ್ ಹಚ್ಚಿ ಇದನ್ನು ಒಂಚೂರು ವೀಡಿಯೋ ಮಾಡಾಕತ್ತಿದ್ದೆ ರೀ, ಒಂಚೂರು ಆದ್ರೂ ಕ್ಲಿಯರ್ ಬರಾಕತ್ತೈತಿ ಕ್ಯಾಮ್ರಾ. ಸೊ ಈಗಂತ್ರ ಇದು ಎಳ್ಳು ನೋಡ್ರಿ, ಎಳ್ಳು ತೊಗೊಂಡು ಅದನ್ನ ಸ್ವಚ್ಛ ಮಾಡಿ ನಮ್ಮ ಅಕ್ಕ ಅಂತ್ರ ಎಲ್ಲ ತೊಳೆದು ಒಣಕ್ಕೆ ಹಾಕಿದ್ರು ರೀ, ಎಲ್ಲ ಸ್ವಚ್ಛ ಮಾಡಿ ಇಟ್ಟಾರ. ಈಗ ಎಲ್ಲ ಹುರಿಬೇಕ್ರಿ ಅದನ್ನ ಒಂಚೂರು ಬಿಸಿ ಮಾಡಿ ಮಾಡಿ ಕೊಟ್ರೆ ಅವು ಒಂಚೂರು ಇದಾಕ್ಕವ್ರಿ, ಕ್ರಿಸ್ಪಿ ಬರ್ತಾವೆ ಬಾಯಾಗ. ಅದ್ರ ಸಂಬಂಧ ಈಗ ಎಲ್ಲ ಹುರ್ಕೊಂಡಾಗತ್ತೆ ನೋಡಿರಿ. ಫಸ್ಟ್ ಶೇಂಗಾ ಇಟ್ಟೇನಿ, ಈಗ ಆಮೇಲೆ ಶೇಂಗಾದಾದ್ಮೇಲೆ ಎಳ್ಳನ್ನ ಹುರ್ಕೋಬೇಕ್ರಿ. ಸೊ ಕರೆ ಎಳ್ಳಿಂದ ಮಾಡಾಕತ್ತೇವೆ ರೀ. ಆಮೇಲೆ ಮೂರು ಥರದ್ದು ಇವತ್ತು ನಾವು ಉಂಡೆ ಮಾಡಾಕತ್ತೇವೆ ರೀ. ಶೇಂಗಾದ, ಆಮೇಲೆ ಎಳ್ಳಿಂದ, ಆಮೇಲೆ ಇದು ರವಾದ್ರಿ. ಸೊ ಮೂರು ಥರದ್ದು ಉಂಡೆನ ಇವತ್ತು ಕಟ್ಟಾಕತ್ತೇವೆ. ಅದು ನಾವು ಹೋಗೋ ಸಲುವಾಗಿ ನಮ್ಮ ಅಕ್ಕ ಅದು ಎಲ್ಲ ತರಿಸಿ ಇಟ್ಟಿದ್ರು ರೀ. ಈಗ ಫೈನಲಾಗಿ ನಾನಂತ್ರ ಎಳ್ಳು ಇನ್ನೊಂದು ಸ್ವಲ್ಪ ಕೊಟ್ರಿ ನಮ್ಮ ಅಕ್ಕ, ಅದನ್ನ ನಾನೇ ಎಳ್ಳನ್ನ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಯಾಕಂದರೆ ಎಲ್ಲರೂ ಸೇರಿ ಮಾಡಿದ್ರೆ ಒಂಚೂರು ಭಾಳ ಆಕ್ಕವು. ಯಾಕಂದ್ರೆ ಒಬ್ರು ಮಾಡೋಕೆ ಮಾಡಕ್ಕೆ ಕುಂತ್ರೆ ಸ್ವಲ್ಪ ಮನ್ಯಾಗೂ ತಿನ್ನೋರು ಅದಾರ ರೀ ಹುಡುಗರು ಎಲ್ಲ, ಇದು ಆಗ್ತೈತೆ ಅಂತಂದು ನಮ್ಮ ಅಕ್ಕ ಎಲ್ಲರೂ ಇದ್ದಾಗನ ಮಾಡಿಬಿಡಾಕಾಗ್ತೈತಿ ಅಂತಂದು ಎಲ್ಲ ತರಿಸಿ ಇಟ್ಟಿದ್ರು ರೀ. ಇವತ್ತು ಇದನ್ನು ರೆಡಿ ಮಾಡಾಕತ್ತೀವಿ ರೀ. ನೋಡಿರಿ ಫ್ರೆಂಡ್ಸ, ಇವತ್ತು ಉಂಡೆ ಮಾಡಾಕತ್ತೀವಿ ರೀ. ಇದು ಎಳ್ಳು ಉಂಡೆ ಮಾಡಕ್ಕಂತಂದು ಸೊ ಪುಟಾಣಿ ಹಿಟ್ಟು ಆಮೇಲೆ ಎಳ್ಳು ನಾನು ಇದು ಹುರಿದಿದ್ದೆ ರೀ, ಎಲ್ಲ ಹುರಿದು ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಟೇವ್ರಿ. ಈ ಕಡೆ ಶೇಂಗಾ ಉಂಡೆ ಮಾಡಕ್ಕಂತಂದು ಇದು ಪುಟಾಣಿ ಹಿಟ್ಟಿನಾಗ ಶೇಂಗಾನ ಒಡೆದು ಎಲ್ಲ ಸ್ವಚ್ಛ ಮಾಡಿದ್ವಿ ರೀ, ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟಾರ ನೋಡ್ರಿ. ಈಗ ಇದು ಇದು ಎಳ್ಳಿಂದ, ಇದು ಶೇಂಗಾದ. ಈ ಕಡೆ ಏಲಕ್ಕಿ, ಇದು ಏಲಕ್ಕಿ, ಇದು ಶುಂಠಿ ಅದನ್ನು ಕುಟ್ಟಾಕತ್ತಾರ್ರಿ.
ಈಗ ಇದಕ್ಕೆ ಬೆಲ್ಲದ ಹಣ ಹಾಕಿ ಉಂಡೆ ಕಟ್ಬೇಕ್ರಿ. ಸೊ ಬೆಲ್ಲ ಹುಡ್ಕಾಕತ್ತಾರ ನಮ್ಮ ಅಕ್ಕ.
अम्मा छानती क्या बनत बारीक फूट भाग
ಬೆಲ್ಲ ನೋಡ್ರಿ ನೈ ಬಸತ್ತಾಗೈಕಿ
बस आता एक के जी
पता कला को ये कर बाद में अभी करा वो डबरे में होना का तो ये कर कहते
ಏಕ್ ಕಿಲೋ. ಹಾಂ, ಬಾದ್ ಮೇ ನೈ ಬಸತ್ತ ಇದು ಸಾಕಾಗಂಗಿಲ್ರಿ ಎರಡಕ್ಕೂ, ಅದ್ರ ಸಂಬಂಧ.
अभी खींच मंगाऊं क्या?
नहीं अभी इतना ಕೊಟ್ಟಿರಿ ये ಮುಂದೆ.
नहीं बात
ಈ ಕಡೆ ನೋಡ್ರಪ್ಪ, ಇದು ಬೆಲ್ಲದ ಪಾಕನ ಕುದಿಯಾಕಂತಂದು ಇಟ್ಟೇವಿ. ಸೊ ಕುದಿಲಿರೋದು ಚಲೋ ತಂಗ ಹಣ ಆಗಲಿ, ಆಮೇಲೆ ನಾವು ಉಂಡೆ ಕಟ್ಟೋಣಂತ್ರಿ.
ಇನ್ನೊಂದು
ಇಲ್ಲಿ ನೋಡ್ರಿ, ಶಾಲಿಗೆ ಹೋಗಕ್ಕೆ ಒಲ್ಲಂತ್ರಿ ಇವ್ರು. ಯಾಕ?
ಇಲ್ಲ ನೋಡಿ ಮತ್ತೆ ಹಿರಿಯರು ಹಂಗ ಕುಂತಿದ್ದು.
ಏ ಕಳಿ ನಾ ನೋ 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 ನೈ ರೋನಾ. ಇದು ನೋಡ್ರಿ, ಬೆಲ್ಲ ಪಾಕ ಆಗೈತೆ ಏನಿಲ್ಲ ಅನ್ನೋದು ನೋಡಾಕತ್ತೀವಿ. ಸೊ ಅದು ಉಂಡೆ ಆಗ್ಬೇಕ್ರಿ, ಅದಲ್ಲ ಇದು ಉಂಡೆ ಆದ್ರೆ ಆಗಿತ್ತವ.
वाह हाँ होना क्या
ಹ್ಮ್ ಲುಂಡ
हाँ वच दे।
ಹ್ಞೂ ಲೇ.
ಮಾಡಾಕತ್ತೀರ್ವಾ?
हम्म चमचे चला लिया
ಈಗ ನೋಡ್ರಿ, ನಮ್ಮ ಮನ್ಯಾಗ ಉಂಡೆ ಆಗಕತ್ತಾವು.
ಹ್ಞೂ ಲೇ ನುಕ್ಕ.
ಸೊ ಈಗ ಫಸ್ಟ್ ಶೇಂಗಾ ಉಂಡೆ.
बा मैं माँ क्या हला दे, मैं चमचा दे तू बाहर लेता रे, मैं हलाता हूँ बाद में लुंडे भरने आता।
ಹಾಂ ಇಟ್ಟೇರು.
कितने जन संकट पर लेटतंग माँ हमारे वीडियो में देखो, ये
ಹ್ಞೂ
ಎಷ್ಟು ಜನ ಸಂಕಟ ಬಿದ್ದು ಉಳ್ಳಾಡ್ತಾರೆ ಏನೋ ಈ ವಿಡಿಯೋ ನೋಡಿ ಉಂಡಿ ಕಟ್ಟಾಕತ್ತಾರ.
ಏನು ತಿನ್ನೋದೇ ಬೇಡನ ನಾವು ನಾಡ.
ಹಾಂ, ಯಾಕಂದ್ರೆ ಈ ಜನ
हम्म
ಅವು ಅಲ್ಲೇ ಇರ್ತಾರ, ನಮ್ಗೇನು ಮಾಡ್ತಾರ?
ಸಂಬಂಧ. ಹ್ಮ್ ಚಂದಂಗ ನೋಡ, ಚಲೋ ಚಲೋದ್ ಮಾಡ್ಕೊಂಡ್ ತಿನ್ನಾಕತ್ತಾರ ಇಲ್ಲೇ.
ಅವ್ರು ಮಾಡ್ಕೊಂಡು ತಿನ್ನಂಗಿಲ್ಲನ? ಹ್ಞೂ ಸಾಕಲ್ವಾ?
ಇಂಥವು ಸಂಕಟ ಬೀಳೋವು ಜನ ಭಾಳ ಅದಾರ್ರಿ.
हाँ बस फिर
ಹಂಗ ಇರೋವು.
ಹ್ಮ್
ಎದಕ್ಕೆ ಸಂಕಟ ಇರಂಗಿಲ್ಲ ಅಂತಿದ್ದಿ ಮಂದಿ ಹೆಂಗಿದ್ರು ಸಾಲಿಲ್ಲ.
ಇವ ಎಲ್ಲದಕ್ಕೂ ಸಂಕಟ.
ಹ್ಞೂ ನೋಡುವ.
ಬಿಸಿ ಬಿಸಿನ ಕಟ್ಬೇಕದ್ನ.
ले
ಹ್ಞೂ
हाथ करना जरा।
ಹಾಂ, ಊರಂದಕಪ್ಪದಿ
ಎಡಿಟ್ ಮಾಡಕ್ಕೆ ಕುಂತೀರಿ.
ದಮ್ಮ ಎತ್ತಲ್ಲಿ ಒಂದಕ್ಕ ಜಾಡ
हाँ क्या माँ? अಯ್ಯಯ್ಯ आधी के जी बोली मैं अर्धा के जी उंडे रवा कत्ता बीबी कत्ता कैकू।
ಆಧಾ ಕಿಲೋ. ಹಾಂ ಹಾಂ, ಕರೆಕ್ಟ್ ಐತೆ ಮಾ.
ದಾಡ ಐತೆ.
हाँ हाँ
ಏ ತುಪ್ಪ ಐತೆ, ದಾಡ ಐತೆ.
ನೋಡ್ರಿ, ಮೂರು ಜನದ ಕೈ ಸೇರ್ಯಾವ ಇಲ್ಲೇ ಉಂಡೆ ಮಾಡಕ್ಕೆ ಇವತ್ತು ಪಂಚಮಿ ಉಂಡೆ.
डालडा भी है तुप्पा भी है।
ಸಣ್ಣ ಸಣ್ಣ ಮಾಡಿ.
हम्म
ಹಾಂ, ಸಣ್ಣ ಸಣ್ಣ ಮಾಡಿದ್ರೆ ಇದಕ್ಕೋ ತಿನ್ನಾಕನು ಒಂಚೂರು.
ಹ್ಞೂ
ಇಲ್ಲಿ ದೊಡ್ಡದೊಂದು ಮಾಡಿ ಇಟ್ಟು ಬಿಡ್ರಿ ಅರ್ಧ ಕಿಲೋದು, ಅದ್ರಾಗ ಕಡ್ಕೊಂಡು ಕಡ್ಕೊಂಡು ತಿಂದ್ರಂತ.
ಆರ್ತವೆ ಒಂದು ಥಂಡಿ ಮತ್ತು ಹಣ.
हम्म
ಇದು ಶೇಂಗಾ ಉಂಡೆ ಆದ್ವಾ ಈಗ ಎಳ್ಳಿನವ
हम्म हम्म
ಇಟ್ಟು ಇದು.
ಇದು ಬಿಸಿ ಮಾಡಿಕೊಟ್ಟಿದ್ದೆ.
ಹ್ಞೂ
हम्म हला कला कला तो बढ़ता हूँ
ಈ ಎಳ್ಳಿನೂ ಮಸ್ತ್ ಆಕ್ಕೋ ತಿನ್ನಾಕ, ಗಟ್ಟಿ ಆಗ್ಬೇಕು.
ಹ್ಞೂ ಅವ್ರ ಹಾಕತ್ತೋ ಈಗ.
ಸಣ್ಣ ಸಣ್ಣ ಮಾಡ್ಬಾ, बहुत छोटे करे, ये छोटे रहते तो अच्छे होता है.
अम्मा छोटे करा मैं
तुम्हें दो दो तीन तीन करे तो मैं एक ही चक दबा लेते कर.
ಅಮ್ಮ ಸಬ್ಬು ಇನ್ನೂ ತೊಗೀದಕ್ಕೆ ಅದ ಹಣ.
क्या आण दाल ಅಪ್ಪ ಕಮ್ ಪಡ್ತಾ ಸುಕ್ಕೆ the ದಾಲ್
ಇದು ಎಷ್ಟೋ ಅರ್ಧ ಕಲಸಂತೇನೆ ಅಂತೇನಕ್ಕಿಗೆ ಆಕಿ ಓಟ್ ಅದ್ರಾಗ ಕುಡಿಸ್ಬಿಟ್ಟ.
ಇರ್ಲಿ ತಗೋ, ಇದೊಂದಿಷ್ಟು ಹಾಕ್ಬಿಡ್ರಿ ಅವ. ಬಿಸಿ ಐತಿ, ಬಿಸಿ ಐತಿ,
अभी खड्डा खरीदती तक हम्म ಒತ್ತದ ಬಡಿಯ ಕರಿ
ಅಲ್ವೇ
ಕರೆಕ್ಟ್ ಆಕ್ಕೈತದ ಅಮ್ಮ.
ನೋಕಮ್ಮ
ಸ್ವಲ್ಪ
ಬಹುತ್ ನನ್ನೆಗರ.
ಸ್ವಲ್ಪ ರಾಗ ಹಾಕಮ್ಮ.
ಬಿಹಾನುವೆ ಇದ್ರ ಬಾರೋ
ಏ ಕುದ್ಯಾಕ ಹಾಕಿದ ನಡಿ ಮಾಡಿ ನಾವು ಒಟ್ಟು ಬೆಲ್ಲ ಹಾಕಿ
ಶೇಂಗಾ ಉಂಡೆ ನೋಡ್ರಲ್ಲ, ನಮ್ಮ ಶೇಂಗಾ ಉಂಡೆ ಎಷ್ಟು ಮಸ್ತ್ ಆಗ್ಯಾವ ಅಪ್ಪ, ಮಸ್ತ್ ಆಗ್ಯಾವಲ್ಲ.
ಅಷ್ಟ ಕಲಸ ಅಷ್ಟ ಕಲಸ.
ಕಲರ್ ನೋಡ ಹಂಗೆ ಹೊಳ್ಯಾಗತ್ತಾವ. ಈಗ ಯಾವ್ದ್ರು ಮಾಡಾಕತ್ತಿದ್ದ ರವಾದ ಉಂಡೆ.
ರವಾ
ಇಲ್ಲಿ ನೋಡ್ರಿ, ರವಾದ ಉಂಡೆ ಮಾಡಾಕತ್ತೀವಿ. ಆಮೇಲೆ ಈ ಕಡೆ ನೋಡ್ರಿ, ನಮ್ಮ ಶೇಂಗಾ ಉಂಡೆ ಹೆಂಗೆ ರೆಡಿ ಆದವು, ಎಷ್ಟು ಮಸ್ತ್ ಆಗ್ಯಾವ. ಇವು ಶೇಂಗಾ ಉಂಡೆ ಮಾಡಕ್ಕೆ ಹೋಗಿ ನೋಡ್ರಿ, ಬೆಲ್ಲದ ದಾಣನ ಕೈಯಾಗ ಹಾಕ್ಕೊಂಡೆ ಕೈಯಾಗ ಹಾಕ್ಕೊಂಡು ಪೇಸ್ಟ್ ಹಚ್ಕೊಂಡು ಕುಂತೇನೆ ನಾನು.
ಮೇಲೆ
ಆಮೇಲೆ ಇದು ಎಳ್ಳಿನ ಈಗ ಇದ್ರ ಎಲ್ಲ ರೆಡಿ ಮಾಡಿ ಕೊಟ್ಟೇನ್ರಿ, ಅವರು ಕುತ್ಕೊಂಡಲ್ಲೇ ಮಾಡಾಕತ್ತಾರ.
ಇದಕ್ಕೆ ಖಾರ ಜಾಸ್ತಿ ಹಾಕಿ ಅವು ಭಾತ್ ಬಂದ್ ಮಾಡ್ತೀವಿ.
नहीं मैं कवर होना क्या तो पाप होने चाहिए करा तो लग गया उतार कर उतार उतार कर।
ರವಾ ದುಡ್ಡು ಲಡ್ಡು ನೋಡ್ರಿ, ಕಾರಣ ಹಾಕಿವಿ ಈಗ.
हाँ हाँ गया बंद हुआ।
हम्म अब भैया करेक्ट है।
ಹ್ಞೂ.
अम्मा पानी खात कर ले तू।
ये करे।
ಮೂರನೇ ಸಲಕ್ಕೆ ನಮ್ದು ರವಾ ಲಡ್ಡು.
पानी बहुत लगे ना हाथ कितनी कितनी करनी।
नहीं ले घट होता हो।
ಅವ್ವಾ, ಕ್ಯಾ ಶಾಕ್ they ರಹಿ.
अय्या हुंज मैं शक्कर कहाँ का।
ಹ್ಞೂ, ಅದೇ.
हम्म क्या तो बहुत ये नहीं होता देखो।
उसकी शाक देते हैं।
ಫುಲ್ ಶಾಕ್ they ರಹಿ. ಅವ್ವಾ, ಏನು ಶಾಕ್ ಕೊಡಾಕತ್ತಾವಪ್ಪ.
ಈಗ ಒಂದಿಟ್ಟು ಇಟ್ಟು ಹಿಂಗೆ ಮಾಡಿರ್ರಿ, ಹಿಂದ್ಯಾಗ ಒಂದು ಈಟು ಬಿಗಿತೈತಲ್ಲ,
हम्म।
ಹ್ಞೂ.
ಸರಿ ಮಾಡ್ಕೊಂತಾರಂತ.
ले।